ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತಿ ವಾಸುದೇವಾಯ. ನನ್ನ ಆರಾಧ್ಯ ದೇವರಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ನೀವು ಅಂದ್ಕೊಂಡ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ, ನಿಮ್ಮ ಜೀವನದಲ್ಲಿರುವಂತಹ ಸಮಸ್ಯೆಗಳು ಪರಿಹಾರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಸೊ ಹೊಸದಾಗಿ ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ, ಹಾಗೆಯೇ ನಮಗೆ ಕೂಡ ಖುಷಿಯಾಗುತ್ತೆ. ಇವತ್ತು ನಾನು ನೋಡಿ, ನೀವು ಮನಸ್ಸಲ್ಲಿ ಏನೇ ಒಂದು ನೋಡಿ, ಇಲ್ಲಿ ನೀವು ಮೂರು ಪ್ರಶ್ನೆಗಳನ್ನು ಕೇಳ್ಕೊಳ್ಬೋದು. ಆ ಪ್ರಶ್ನೆಗಳು ಯಾವುದೇ ಒಂದು ಸಮಸ್ಯೆಗೆ ಸಂಬಂಧಿಸಿರ್ಬೋದು, ಅಥವಾ ಏನೋ ಒಂದು ಪರಿಹಾರ ಬೇಕು ನಿಮಗೆ. ಈಗ ಒಂದು ಸಮಸ್ಯೆ ಇರುತ್ತೆ ಅಥವಾ ಆಸೆ ಕೋರಿಕೆ ಇರುತ್ತೆ. ನೋಡಿ, ಸಮಸ್ಯೆ ಉಂಟಂತ ನಾವು ಜೀವನವನ್ನೇ ಅಂತ ಮಾಡ್ಕೊಳ್ಳಿಕ್ಕೆ ಆಗಲ್ಲ. ಆಲ್ಮೋಸ್ಟ್ ನನಗೆ ಕೆಲವರು ಮೇಲ್ ಮಾಡ್ತಾರೆ, ರೀಸೆಂಟಾಗಿ ಕೂಡ 2-3 ಮೇಲ್. ಅಂದರೆ ಕೆಲವೊಂದು ಸಲ ನಮಗೆ ನಾವು ಅಂದ್ಕೊಂಡಿದ್ದು ಆಗಿಲ್ಲ ಅಥವಾ ನಾವು ಬಯಸಿದ್ದು ನಮಗೆ ಸಿಕ್ಕಿಲ್ಲ, ನನ್ನ ಜೀವನ ಇಷ್ಟೇ, ನನ್ನ ಜೀವನವನ್ನು ನಾನು ಅಂತ್ಯ ಮಾಡ್ಕೊತೇನೆ, ಸೊ ಆ ಥರ ಡಿಸಿಷನ್ಗೆ ಬರಬೇಡಿ. ಸೊ ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ಯಾವಾಗಲೂ ನಾವು ನಮಗೆ ಬೇಕು ಅಂದ ತಕ್ಷಣ ಯಾವುದೂ ಸಿಗಲ್ಲ, ಬೇಡ ಅಂದ ತಕ್ಷಣ ಯಾವುದೂ ಬಿಟ್ಟು ಹೋಗಲ್ಲ. ಸೊ ಅದು ಅಂದರೆ ನಮಗೆ ಬೇಕು ಅಂದರೆ ಅದು ಸಿಗುತ್ತೆ, ಆದರೆ ನಾವು ಸ್ವಲ್ಪ ಏನು ಮಾಡಬೇಕು ಅದು ನಮಗೆ ಗೊತ್ತಿರಬೇಕು. ಕೆಲವೊಂದು ಸಲ ನಾವು ಅಂದ್ಕೊಳ್ತೇವೆ, ನಾನೇನು ತಪ್ಪು ಮಾಡಿಲ್ಲ, ಆದ್ರೂ ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲ, ಏನು ಯಾರ ಮನಸ್ಸಿಗೆ ನೋವು ಕೊಟ್ಟಿಲ್ಲ, ಆದ್ರೂ ನಮಗೆ ಏನಕ್ಕೆ ಈ ಥರ ಕಷ್ಟ ನೋವು ಬರ್ತಾ ಉಂಟು ಅಂತ. ಸೊ ನಾವು ಹಿಂದಿನ ಜನ್ಮದಲ್ಲಿ ಮಾಡಿರುವಂತಹ ಪಾಪ ಪುಣ್ಯಗಳಿರಬಹುದು, ಸೊ ಕರ್ಮಫಲಗಳಿರ್ಬೋದು, ಅದು ಈ ಜನ್ಮಕ್ಕೂ ಅಥವಾ ನಮ್ಮ ಹಿರಿಯರು ಮಾಡಿದ್ದು ಕೂಡ ನಮ್ಮದು ತಲೆಮಾರಿನಿಂದ ತಲೆಮಾರಿಗೆ ಬರ್ತಾ ಇರುತ್ತೆ. ಸೊ ಹಾಗಾಗಿ ಪಿತೃದೋಷ ಇರ್ಬೋದು, ಸೊ ಅಥವಾ ಯಾರು ನೋಡಿ ಕೆಲವೊಂದು ಶಾಪಗಳಿರ್ಬೋದು, ಸೊ ಅದು ಕಂಟಿನ್ಯೂ ಆಗುತ್ತೆ. ಬಟ್ ನೋಡಿ, ನಾನಿವತ್ತು ನಿಮಗೆ ಮಾರ್ಗದರ್ಶನ ನೀಡ್ತೇನೆ. ಸೊ ನಿಮಗೆ ಇವಾಗ ಪ್ರಶ್ನೆ ಕಾಡ್ತಾ ಇರ್ಬೋದು, ನಿಮ್ಮ ಜೀವನದಲ್ಲಿ ಏನು ಅಂದ್ಕೊಂಡಿದ್ದು ಆಗ್ತಾ ಇಲ್ಲ, ನಿಮಗೆ ಒಂದು ಕೆಲಸ ಸಿಗ್ತಾ ಇಲ್ಲ, ಕೆಲಸ ಸಿಕ್ಕಿದ್ರೂ ಸರಿಯಾಗಿ ಸ್ಯಾಲರಿ ಸಿಗ್ತಾ ಇಲ್ಲ, ಮದುವೆಗೆ ಎಷ್ಟೇ ಟ್ರೈ ಮಾಡಿದ್ರೂ ಮದುವೆ ಆಗ್ತಾ ಇಲ್ಲ, ಇವನ್ ಲವ್ ಮ್ಯಾರೇಜ್ ಇರ್ಬೋದು, ಅರೇಂಜ್ ಮ್ಯಾರೇಜ್ ಇರ್ಬೋದು. ಇವಾಗ ಒಂದು ಮನೆ ಕಟ್ಟಲಿಕ್ಕೆ ಹೊರಟಿದ್ದೀರಾ ಅಥವಾ ಸೈಟ್ ತಗೊಳ್ತಾ ಇದ್ದೀರಾ, ಹಣ ಎಲ್ಲ ಒಟ್ಟು ಮಾಡ್ತಾ ಇದ್ದೀರಾ, ಸೊ ಅದು ಕೂಡ ಆಗ್ತಾ ಇಲ್ಲ, ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಅಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ. ಸೊ ಎಲ್ಲನೂ ಕೇಳಿಬಿಟ್ಟು ಜ್ಯೋತಿಷ್ಯರ ಬಳಿ ಇರ್ಬೋದು ಅಥವಾ ಇನ್ಯಾರ ಬಳಿ ಕೇಳ್ಕೊಂಡೇ ಎಲ್ಲ ಮಾಡಿರ್ತೀರ, ಬಟ್ ಆದ್ರೂ ಏನಕ್ಕೆ ಬಿಸ್ನೆಸ್ ಲಾಸ್ ಆಗ್ತಾ ಉಂಟು, ನೀವು ಅಂದ್ಕೊಂಡಿದ್ದು ಏನಕ್ಕೆ ಆಗ್ತಾ ಇಲ್ಲ, ಏನಾಗ್ತಾ ಉಂಟು ನಿಜವಾಗಿಯೂ ಇಲ್ಲಿ? ಹಾಗಾದರೆ ನಿಮಗೆ ಒಳ್ಳೆಯದಾಗಲ್ವಾ, ನೀವು ಅಂದ್ಕೊಂಡಿದ್ದು ಆಗಲ್ವಾ, ಜೀವನ ಯಾಕೆ ಈ ಥರ ಉಂಟು? ಸೊ ಮ್ಯಾರೇಜ್ ಪ್ರಪೋಸಲ್ ಬಂದ್ರೂ ಮ್ಯಾರೇಜ್ ಏನಕ್ಕೆ ಲಾಸ್ಟ್ ಮೂಮೆಂಟಲ್ಲಿ ತಪ್ತಾ ಉಂಟು?
ಅಥವಾ ಆಸ್ತಿಯಲ್ಲಿ ಕೇಸ್ ಇರಬಹುದು, ಮನೆಯಲ್ಲಿ ಪದೇ ಪದೇ ಜಗಳಗಳು ಆಗ್ತಾ ಇರಬಹುದು, ಏನು ಮಾಡಬೇಕು? ಆ ದೈವ ದೇವರ ಸಂದೇಶ ಏನು? ನಿಮ್ಗೆ ಏನು ಹೇಳ್ತಾ ಇದ್ದಾರೆ? ನಿಮಗೆ ಏನು ಅವರು ಮಾರ್ಗದರ್ಶನ ನೀಡ್ತಾ ಇದ್ದಾರೆ? ಇಲ್ಲಿ ದೈವ ದೇವರು ಅಂತ ನಾವು ಕನ್ಸಿಡರ್ ಮಾಡಿದಾಗ ನೀವು ಆರಾಧಿಸುವಂತಹ ದೈವ ಶಕ್ತಿ ಇರ್ಬೋದು, ದೇವರ ಶಕ್ತಿ ಇರ್ಬೋದು, ಮನೆ ದೇವರಿರ್ಬೋದು, ಸರ್ವಶಕ್ತನಾದ ಭಗವಂತ ಇರ್ಬೋದು, ಏನೋ ಹೆಸರಿನಲ್ಲಿರ್ಬೋದು. ಸೊ ಅವ್ರು ನಿಮಗೆ ಏನು ಗೈಡ್ ಮಾಡ್ತಾ ಇದ್ದಾರೆ, ನಿಮಗೆ ಏನು ಹೇಳ್ತಾ ಇದ್ದಾರೆ? ಸೊ ವಿಷಯದ ಬಗ್ಗೆ ಅಂದರೆ ನೀವು ಯಾವುದೇ ಒಂದು ಆಸೆ ಕೋರಿಕೆಯನ್ನು ಇಟ್ಕೊಂಡು ಇಲ್ಲಿ ಪ್ರಶ್ನೆ ಕೇಳ್ಬೋದು. ಜೀವನದಲ್ಲಿ ನಿಮ್ಮ ಬಗ್ಗೆ ಇರ್ಬೋದು, ನಿಮ್ಮವರ ಬಗ್ಗೆ ಇರ್ಬೋದು, ನಿಮ್ಮ ಮಕ್ಕಳ ಬಗ್ಗೆ ಇರ್ಬೋದು, ನೀವು ಪ್ರೀತಿ ಮಾಡುವ ವ್ಯಕ್ತಿಗಳ ಬಗ್ಗೆ ಇರ್ಬೋದು, ಅಥವಾ ಸಮಸ್ಯೆ ಉಂಟು, ಸಮಸ್ಯೆ ಪರಿಹಾರ ಆಗ್ತಾ ಇಲ್ಲ, ಏನು ಮಾಡಬೇಕು? ಸೊ ಅದಕ್ಕೆ ನಿಮಗೆ ಏನು ಪರಿಹಾರ ಹೇಳ್ತಾ ಇದ್ದಾರೆ? ಸೊ ಅದನ್ನು ನಾವು ಇವಾಗ ನೋಡುವ. ಇಲ್ಲಿ ನಾನು ನಿಮಗೆ ಮೂರು ಹೂಗಳನ್ನು ತೋರಿಸಿದ್ದೇನೆ. ಫಸ್ಟ್ ನಿಮ್ಮ ಪ್ರಶ್ನೆಯನ್ನು ರೆಡಿ ಮಾಡ್ಕೊಳ್ಳಿ, ಯಾವ ಪ್ರಶ್ನೆಯನ್ನು ಕೇಳ್ಕೊಳ್ಬೇಕು. ಸೊ ನಿಮಗೆ ಏನು ಸಮಸ್ಯೆ ಉಂಟು, ಏನು ನೋವುಂಟು, ಅಥವಾ ಏನಾಗಬೇಕು, ನಿಮಗೆ ಆಸೆ ಕೋರಿಕೆ ಏನುಂಟು, ಅದರ ರಿಲೇಟೆಡ್ ಕೇಳ್ಕೊಳ್ಬಹುದು. ಮೂರು ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ನಂತರ ನಿಮ್ಮ ಮೊದಲ ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥನೆ ಮಾಡಿ, ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಏಂಜಲ್ಸ್ ಹೆಸರಿನಲ್ಲಿ ಪ್ರಾರ್ಥನೆ ಮಾಡಿ. ಆನಂತರ ಈ ಮೂರು ಹೂಗಳಲ್ಲಿ ಯಾವ ಒಂದು ಹೂವು ಆಕರ್ಷಣೆ ಆಗುತ್ತೆ ಮೊದಲ ಪ್ರಶ್ನೆಗೆ ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ಒಂದೇ ಒಂದು ಪ್ರಶ್ನೆ ಇದ್ದರೆ ಓಕೆ, ಇನ್ನೊಂದು ಪ್ರಶ್ನೆ ಇದ್ದರೆ ಎರಡನೇ ಪ್ರಶ್ನೆಯನ್ನು ಕೇಳ್ಕೊಳ್ಳಿ, ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಪ್ರಾರ್ಥನೆ ಮಾಡಿದ ನಂತರ ಎರಡನೇ ಪ್ರಶ್ನೆಗೆ ಯಾವ ಒಂದು ಹೂವು ಆಕರ್ಷಣೆ ಆಗುತ್ತೆ ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ಹಾಗೆಯೇ ಮೂರನೇ ಪ್ರಶ್ನೆಗೆ ಉಳಿದ ಒಂದು ಹೂವನ್ನು ಆಯ್ಕೆ ಮಾಡ್ಕೊಳ್ಳಿ. ಎರಡೂ ಪ್ರಶ್ನೆಗೆ ಅಥವಾ ಒಂದೇ ಪ್ರಶ್ನೆಗೆ ಸೇಮ್ ಹೂವನ್ನು ಆಯ್ಕೆ ಮಾಡ್ಕೊಳ್ಬೇಡಿ. ಇಲ್ಲಿ ಯಾರೆಲ್ಲ ಮೊದಲನೇ ಪ್ರಶ್ನೆ ಕೇಳ್ಕೊಂಡಿದ್ದೀರಾ, ನಿಮ್ಮ ಪ್ರಶ್ನೆಗೆ ಏನು ಉತ್ತರ ಬರುತ್ತೆ ನೋಡುವ. ಪ್ರಾರ್ಥನೆಯನ್ನು ಮಾಡಿ ಪ್ರಶ್ನೆಯನ್ನು ಕೇಳ್ಕೊಂಡು.
Universe, help me for this question, please. Come and help me for this question, please. Universe, help me for this question, please. Universe, help me for this question, please. Universe, help me for this question. Universe, help me for this question, please. Universe, help me for this question.
ನಿಮ್ಮ ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡಿ ಪ್ರಶ್ನೆಯನ್ನು ಕೇಳಿಕೊಂಡು. ನೋಡುವ ನಿಮ್ಮ ಮೊದಲ ಪ್ರಶ್ನೆಗೆ ಏನು ಉತ್ತರ ಬರುತ್ತೆ ಅಂತ. ರೀಕನ್ಸಿಡರ್. ನೀವು ಏನೇ ಒಂದು ಪ್ರಶ್ನೆ ಕೇಳ್ಕೊಂಡಿರ್ಬೋದು, ಸಮಸ್ಯೆ ರಿಲೇಟೆಡ್ ಇರ್ಬೋದು, ಆಸೆ ಕೋರಿಕೆ ಇರ್ಬೋದು. ಸೊ ಎಟ್ the present ಸ್ವಲ್ಪ ನೀವು ಅಂದರೆ ನಿಮ್ಮ ಮನಸ್ಥಿತಿಯನ್ನು ಚೇಂಜ್ ಮಾಡ್ಕೊಳ್ಬೇಡಿ ಯಾವುದಕ್ಕೂ. ಸೊ ಇನ್ನೊಂದು ಸಲ ಇದರ ಬಗ್ಗೆ ಆಲೋಚನೆಯನ್ನು ಮಾಡಿ, ಒಮ್ಮೆಲೆ ನಿರ್ಧಾರವನ್ನು ತಗೊಳ್ಬೇಡಿ. ನಿಮ್ಮ ಫ್ರೆಂಡ್ಸ್ ಇರ್ಬೋದು ಅಥವಾ ಹಿರಿಯರು ಇರ್ಬೋದು ಅಥವಾ ಬೇರೆ ಯಾರ ಜೊತೆ ಆದರೂ ಸ್ವಲ್ಪ ಇದರ ಬಗ್ಗೆ ಕೇಳ್ಕೊಳ್ಳಿ. ನೀವೇನು ಪ್ರಶ್ನೆ ಕೇಳಿದ್ದೀರಾ, ಆಸ್ತಿಯ ವಿಷಯ ಇರ್ಬೋದು ಅಥವಾ ಮಕ್ಕಳ ಮದುವೆ ಬಗ್ಗೆ ಇರ್ಬೋದು, ಲವ್ ರಿಲೇಟೆಡ್ ಪ್ರಾಬ್ಲಮ್ ಇರ್ಬೋದು. ಸೊ ಸ್ವಲ್ಪ ಇಲ್ಲಿ ಕ್ಲಾರಿಟಿ ತಗೊಳ್ಬೇಕಾಗುತ್ತೆ. ಯಾರ ಜೊತೆನೂ ಕೇಳೋಕ್ಕೆ ಇಷ್ಟ ಇಲ್ಲ ಅಂದರೆ ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥನೆ ಮಾಡಿ, ಆ್ಯಂಜಲ್ಸ್ ಜೊತೆ ಕೇಳ್ಕೊಳ್ಳಿ. ಒಮ್ಮೆನೇ ಡಿಸಿಷನ್ ತಗೊಳ್ಬೇಡಿ, ಒಮ್ಮೆಲೆ ಎಲ್ಲ ಚೇಂಜ್ ಆಗಬೇಕು ಅಂದರೆ ಆಗಲ್ಲ. So it may takes time. ಏನೋ ಒಂದು ಸಮಸ್ಯೆ ಇರ್ಬೋದು, ಜಾಬ್ ರಿಲೇಟೆಡ್ ಕೂಡ, ಪ್ರಮೋಷನ್ ಬಗ್ಗೆನೂ ಈಗೇ ಆಗಬೇಕು ಆಗನೇ ಆಗಬೇಕು ಅಂದರೆ ಆಗಲ್ಲ. ಸೊ ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ಬಟ್ ನೀವು ಅಂದ್ಕೊಂಡಿದ್ದು ಆಗುತ್ತೆ ಖಂಡಿತವಾಗಿಯೂ.
ನಿಮಗೆ ಒಂದು ಮಾರ್ಗ ಅನ್ನೋದು ಕಾಣಿಸುತ್ತೆ ಇಲ್ಲಿ. ಯಾರೆಲ್ಲ ಎರಡನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ನಿಮ್ಮ ಉತ್ತರ ಏನು ಬರುತ್ತೆ? ಸೊ ನಿಮಗೇನು ಗೈಡ್ಲೈನ್ಸ್ ಸಿಗುತ್ತೆ, ಆಗುತ್ತೆ ಇಲ್ವಾ ನೋಡುವ. ಟ್ರಸ್ಟ್ ಅಂತ ಬಂದಿದೆ. ಅಂದರೆ ನೀವು ಏನೇ ಒಂದು ಪ್ರಶ್ನೆ ಕೇಳ್ಕೊಂಡಿರ್ಬೋದು ಇಲ್ಲಿ. ಅಂದರೆ ಏನು ಇದು ಅಂದರೆ, ಇವಾಗ ನಿಮಗೆ ಕೆಲವೊಂದು ಸಲ ಅತಿಯಾದ ನಂಬಿಕೆ ಇರ್ಬೋದು, ಸೊ ಇದು ಆಗುತ್ತೆ ಅಂತ. ಕೆಲವೊಂದು ಸಲ ನೀವು ಆಗಲ್ಲ ಅಂತ ಅಂದ್ಕೊಂಡಿರ್ಬೋದು, ಜೀವನ ಇಷ್ಟೇಯ ಅಷ್ಟೇ, ನಾನು ಅಂದ್ಕೊಂಡಿದ್ದು ಆಗಲ್ಲ ಅಂತ. ಬಟ್ ರಿಯಾಲಿಟಿಯಲ್ಲಿ ನಿಮಗೆ ನಿಮ್ಮ ದೇವದೇವರ ಸಪೋರ್ಟ್ ಅನ್ನೋದುಂಟು, ಒಂದು ಮಿರಾಕಲ್ ಅನ್ನೋದು ನಿಮ್ಮ ಲೈಫಲ್ಲಿ ಬರುತ್ತೆ. ಅದು ನಿಮ್ಮನ್ನು ಒಂದು ಯಶಸ್ಸಿನ ಕಡೆಗೆ ಇರ್ಬೋದು, ನಿಮ್ಮ ನೋವು ಸಂಕಟ ಪರಿಹಾರ ಆಗೋದ್ರ ಬಗ್ಗೆ ಇರ್ಬೋದು, ಅಥವಾ ಏನೋ ಒಂದು ಸಮಸ್ಯೆಯಲ್ಲಿ ಸಿಲುಕಾಕೊಂಡಿದ್ದೀರಾ, ಸೊ ಅದು ಹೊರ ಬರಲಿಕ್ಕೆ ಅದರಿಂದ ನಿಮಗೆ ಅದೊಂದು ಗೈಡ್ ಮಾಡುತ್ತೆ, ಮಾರ್ಗದರ್ಶನವನ್ನು ನೀಡ್ತಾರೆ. ಕೆಲವೊಂದು ಸಲ ನಮಗೆ ಏನಾಗ್ತಾ ಉಂಟು ಅಂತವೇ ಗೊತ್ತಾಗಲ್ಲ, ಬಟ್ ನೀವು ಖಂಡಿತವಾಗಿ ಒಂದು ನಂಬಿಕೆ ಇಡಿ, ವಿಶ್ವಾಸ ಇಡಿ, ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿರುವಂಥ ಸಮಸ್ಯೆಗಳಿಂದ ನಿಮಗೆ ಮುಕ್ತಿ ಸಿಗುತ್ತೆ, ನೀವು ಅಂದ್ಕೊಂಡಿದ್ದು ಆಗುತ್ತೆ. ನಿಮ್ಮದು ಮನೆ ದೇವರಿರ್ಬೋದು, ಇಷ್ಟ ದೇವದೇವರಿರ್ಬೋದು, ಸೊ ಅವರ ಅನುಗ್ರಹ ಅನ್ನೋದು ನಿಮಗೆ ಸಂಪೂರ್ಣವಾಗಿ ಉಂಟು. ಹಾಗಾಗಿ ಇಲ್ಲಿ ನೀವು ಯಾವುದಕ್ಕೂ ಅತಿಯಾಗಿ ಚಿಂತೆ ಮಾಡುವಂಥದ್ದು, ಟೆನ್ಷನ್ ಮಾಡ್ಕೊಳ್ಳೋದು ಬೇಡ ಅಂತ ಹೇಳ್ತೇನೆ. ನಿಮ್ಮ ಜೀವನದಲ್ಲಿ ಏನೇ ಒಂದು ನೋವು ಇರ್ಬೋದು, ದುಃಖ ಇರ್ಬೋದು, ನೀವು ನಮ್ಮ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀನಿ. ಯಾವುದೇ ಒಂದು ವಿಷಯಕ್ಕೂ ಚಿಂತೆ ಮಾಡ್ಕೊಳ್ಬೇಡಿ. ಸೊ ಯಾರು ಎರಡನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಜೀವನದಲ್ಲಿ ತುಂಬ ನೋವು ಸಮಸ್ಯೆ ಉಂಟು, ಸಮಸ್ಯೆಗಳಿಗೆ ನೀವು ಸಿಲುಕಾಕೊಂಡಿದ್ದೀರಾ ಅಥವಾ ಸಮಸ್ಯೆನೇ ನಿಮ್ಮೊಳಗೆ ಸಿಲುಕಾಕೊಂಡಿದೆ ಅಂತ ನಿಮಗೆ ಅರ್ಥ ಆಗ್ತಾ ಇಲ್ಲ. ಸೊ ಹಾಗಾಗಿ ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಿ. ಒಂದು ಡಿವೈನ್ ಟೈಮಲ್ಲಿ ಎಲ್ಲನೂ ಸರಿಯಾಗುತ್ತೆ. ಯಾರೆಲ್ಲ ಮೂರನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ಮೂರನೇ ಹೂವನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ಪ್ರಶ್ನೆಯನ್ನು ಇನ್ನೊಮ್ಮೆ ಕೇಳ್ಕೊಳ್ಳಿ. ನಿಮ್ಮ ಇಷ್ಟ ದೈವ ದೇವರನ್ನು ನೆನಪು ಮಾಡಿಕೊಂಡು ಪ್ಲೀಸ್.
Please, universe, help me for this question, please. Universe, this question, please, universe.
ನಿಮ್ಮ ಉತ್ತರ ಬಂದ್ಬಿಟ್ಟು ಕಾಂಪ್ರಮೈಸ್ ಅಂತ ಬಂದಿದೆ. ಸೊ ನೀವು ಯಾವುದೇ ಒಂದು ಬಿಸ್ನೆಸ್ ಮಾಡಲಿಕ್ಕೆ ಹೋಗ್ತಾ ಇದ್ದೀರಾ ಅಥವಾ ಏನೋ ಒಂದು ಜೀವನದಲ್ಲಿ ಮಾಡಬೇಕು ಅಂತ ಇದ್ದೀರಾ ಕೆಲಸ, ಸೊ ಇಲ್ಲಿ ಸ್ವಲ್ಪ ಕಾಂಪ್ರಮೈಸ್ ಬಂದ ತಕ್ಷಣ ನಾವು ಅಲ್ಲಿ ಎಲ್ಲ ವಿಷಯಕ್ಕೂ ನಾವು ಕಾಂಪ್ರಮೈಸ್ ಮಾಡ್ತಾನೆ ಇರಬೇಕು ಅಂತ ಏನೂ ಅಲ್ಲ. ಅಂದರೆ ಕೆಲವೊಂದು ಸಲ ನಮಗೆ ಔಟ್ಕಮ್ ಒಳ್ಳೆಯದು ಬರಬೇಕು ಅಂದರೆ, ನಾವು ಅಂದ್ಕೊಂಡಿದ್ದು ಆಗಬೇಕು ಅಂದರೆ ಕೆಲವೊಂದಲ್ಲಿ ಸಿಚುವೇಶನ್ ಸರಿ ಇರಲ್ಲ. ಅಥವಾ ನೀವು ನೋಡಿ ಏನು ಪ್ರಶ್ನೆ ಕೇಳಿದ್ದೀರಾ, ಸೊ ಇಲ್ಲಿ ಕೆಲವರ ಆಸ್ತಿಯ ವಿಷಯದಲ್ಲಿ ಕೇಳಿರ್ಬೋದು, ಮನೆ ಕಟ್ಟೋದ್ರ ಬಗ್ಗೆ ಇರ್ಬೋದು, ಬಿಸ್ನೆಸ್ ಪಾರ್ಟ್ನರ್ಶಿಪ್ಪು ಬಿಸ್ನೆಸ್ ಬಗ್ಗೆ ಇರ್ಬೋದು. ಸೊ ನಾನು ಹೇಳಿದ್ದೇ ಆಗಬೇಕು, ಇಲ್ಲ ನನಗೆ ಒಬ್ಬನಿಂದಲೇ ಆಗುತ್ತೆ, ಸೊ ಆ ಥರ ಅಲ್ಲ. ಇಲ್ಲಿ ಕೆಲವೊಂದು ಸಲ ನಿಮ್ಮ ಒಪಿನಿಯನ್ ಸ್ವಲ್ಪ ಚೇಂಜ್ ಆಗಬೇಕಾಗುತ್ತೆ. ಇಲ್ಲಿ ನೀವು ನೋಡುವ ದೃಷ್ಟಿಕೋನವನ್ನು ಸ್ವಲ್ಪ ನೀವು ಚೇಂಜ್ ಮಾಡ್ಕೊಳ್ಬೇಕಾಗುತ್ತೆ. ಇವಾಗ ನೀವು ಕೆಲವರ ಮ್ಯಾರೇಜ್ ಬಗ್ಗೆ ಕೇಳಿದ್ದೀರಾ, ಸೊ ಲವ್ವಲ್ಲಿರುವಂಥ ಪ್ರಾಬ್ಲಮ್ ಬಗ್ಗೆ ಕೇಳಿದ್ದೀರಾ, ಕಮಿಟ್ಮೆಂಟ್ ಬಗ್ಗೆ ಇರ್ಬೋದು. ಸೊ ಇಲ್ಲಿ ಸ್ವಲ್ಪ ನೀವೇನು ಪ್ರಶ್ನೆ ಕೇಳಿದ್ದೀರಾ, ಸೊ ಏನಾಗ್ತಾ ಉಂಟು ಲೈಫ್, ಅದರ ಮೇಲೆ ಕಾನ್ಸಂಟ್ರೇಷನ್ ಮಾಡಿ. ಇವಾಗ ಮನೆ ಕಟ್ಟಲಿಕ್ಕೆ ಇಲ್ದಿದ್ದೀರಾ, ಮನೆ ಫಿನಿಶ್ ಆಗ್ತಾ ಇಲ್ಲ, ಸೊ ಸಮಸ್ಯೆ ಆಗ್ತಾ ಉಂಟು. ಸೊ ಏನಕ್ಕೆ ಈ ಥರ ಆಗ್ತಾ ಉಂಟು, ಎಲ್ಲಿ ನಾನು ಎಡವಿದ್ದೇನೆ, ಏನು ತಪ್ಪು ಮಾಡ್ತಾ ಇದ್ದೇನೆ, ಸೊ ನಿಜವಾಗಿಯೂ ಇಲ್ಲಿ ಸಮಸ್ಯೆ ಉಂಟಾ ಅಥವಾ ಸಮಸ್ಯೆಯನ್ನು ನಾನು ಕ್ರಿಯೇಟ್ ಮಾಡಿದ್ದೇನಾ? ಇವಾಗ ಏನೇ ಒಂದು ಬಿಸ್ನೆಸ್ ಮಾಡೋದ್ರಲ್ಲಿ ಇರ್ಬೋದು. ಸೊ ಇಲ್ಲಿ ಕೆಲವೊಂದು ಸಲ ನಾವು ಒಬ್ಬರೇ ಎಲ್ಲವನ್ನು ಮಾಡಲಿಕ್ಕೆ ಆಗಲ್ಲ, ಅಥವಾ ನಮ್ಮಿಂದಲೇ ಎಲ್ಲ ಅಂತ ನಾವು ಹೇಳಲಿಕ್ಕೂ ಆಗಲ್ಲ. ಸೊ ಕೆಲವೊಂದು ಸಲ ಅಲ್ಲಿ ಬೇರೆಯವರು ಕೂಡ ಮಿಂಗಲ್ ಆಗಿರ್ತಾರೆ. ಸೊ ಅವರಿಗೂ ನಾವು ರೆಸ್ಪೆಕ್ಟ್ ಕೊಡಬೇಕಾಗುತ್ತೆ, ಅವರ ಮಾತಿಗೂ ವ್ಯಾಲ್ಯೂ ಕೊಡಬೇಕಾಗುತ್ತೆ. ಸೊ ಎಲ್ಲನೂ ನಾವು ಒಬ್ಬರೇ ಮಾಡ್ತೇವೆ ಅಂದರೆ ಆಗಲ್ಲ. ಏನಕ್ಕಂದರೆ ಕೆಲವರು ಇಲ್ಲಿ ಕೇಳಿರುವ ಪ್ರಶ್ನೆ ಅಂದರೆ ಕೆಲವೊಂದು ಸಲ ನಾನೇ ನಂದೇ, ಸೊ ಅದರ ರಿಲೇಟೆಡ್ ಅಂದರೆ ಕೆಲವೊಂದು ಸಲ ಇಲ್ಲಿ ಬರುತ್ತೆ ನನ್ನಿಂದಲೇ ಎಲ್ಲ, ಬಟ್ ಅದು ಆಗಲ್ಲ. ಸೊ ಸ್ವಲ್ಪ ಇಲ್ಲಿ ತಾಳ್ಮೆಯಿಂದ ಇರಬೇಕಾಗುತ್ತೆ. ಸೊ ಕೋಪರೇಟಿವ್ ಆಗಿ ವರ್ಕ್ ಮಾಡಬೇಕಾಗುತ್ತೆ ಇಲ್ಲಿ ಒಬ್ರಿಗೊಬ್ಬರು. ಸೊ ಏನೇ ಒಂದು ಸಮಸ್ಯೆ ಬಂದ್ರೂ ಅದನ್ನು ಸ್ವಲ್ಪ ನೋಡುವ ದೃಷ್ಟಿಕೋನದಲ್ಲಿ ನೀವು ಸ್ವಲ್ಪ ಚೇಂಜ್ ಮಾಡ್ಕೊಂಡು ನೋಡ್ಕೊಳ್ಬೇಕಾಗುತ್ತೆ. ಆವಾಗ ಇದು ನಿಮಗೆ ಖಂಡಿತವಾಗಿ ವರ್ಕ್ ಆಗುತ್ತೆ. ಏನೇ ಒಂದು ನೀವು ಪ್ರಶ್ನೆ ಕೇಳಿಕೊಂಡಿರ್ಬೋದು, ಸಮಸ್ಯೆ ಬಗ್ಗೆ ಇರ್ಬೋದು, ಜಾಬ್ ಬಗ್ಗೆ ಇರ್ಬೋದು, ಅಥವಾ ಏನೋ ಒಂದು ನಿಮ್ಮಿಬ್ಬರ ಮಧ್ಯೆ ಭಿನ್ನಾಭಿಪ್ರಾಯಗಳಿರ್ಬೋದು, ನೀವು ಪ್ರೀತಿ ಮಾಡುವ ವ್ಯಕ್ತಿಗಳ ಬಗ್ಗೆ, ಅಥವಾ ನಿಮಗೆ ಏನೋ ಒಂದು ಕೆಲಸ ಸಿಗಬೇಕು. ಸೊ ಇವಾಗ ಎಟ್ ಪ್ರೆಸೆಂಟ್ ನೀವೇನು ಕೆಲಸ ಮಾಡ್ತಾ ಇದ್ದೀರಾ ಅದರಲ್ಲಿ ಮುಂದುವರಿಸಿ. ಖಂಡಿತವಾಗಿ ನೆಕ್ಸ್ಟ್ ನಿಮಗೆ ಒಂದು ಒಳ್ಳೆಯ ಸರ್ಪ್ರೈಸ್ ನಿಮಗೆ ಕಾದಿದೆ. ಖಂಡಿತವಾಗಿಯೂ ಇಲ್ಲಿ ಅಂದರೆ ಡಿವೈನ್ ಬ್ಲೆಸ್ಸಿಂಗ್ಸ್ ಅನ್ನೋದು ನಿಮ್ಮ ಇಷ್ಟ ದೈವ ದೇವರ ಕಡೆಯಿಂದ ನಿಮಗೆ ಖಂಡಿತವಾಗಿಯೂ ಉಂಟು. ಹಾಗಾಗಿ ಯಾವುದಕ್ಕೂ ಭಯಪಡುವಂತಹ ಅವಶ್ಯಕತೆ ಇಲ್ಲ ಇಲ್ಲಿ. ಸೊ ತಾಳ್ಮೆ ಅನ್ನೋದು ಇಲ್ಲಿ ಮುಖ್ಯ ಆಗಿರುತ್ತೆ. ಮತ್ತು ಒಂದು ಈಗೋ ಅನ್ನೋದನ್ನು ಬಿಡಬೇಕಾಗುತ್ತೆ ಅಷ್ಟೇ, ಮತ್ತೆ ಏನಿಲ್ಲ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ನೀವು ನಮ್ಮ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೀನಿ. ಖುಷಿಯಾಗಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಕೂಡ ಖುಷಿಯಾಗುತ್ತೆ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಬೇರೆಯವ್ರಿಗೆ ಕೂಡ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ. ಧನ್ಯವಾದಗಳು.